ಹೋದಾಗ ಅಲ್ಲಿ ಒಕ್ಕಲಿಗ ರೆಡ್ಡಿ ಮತ್ತಿನ್ನೊಂದು ಇನ್ನೊಂದು ಅಂತ ಎಲ್ಲ ಕಡೆ ಇದರಲ್ಲಿ ಅದೇ ನಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ, ಇನ್ಕಮ್ ಸರ್ಟಿಫಿಕೇಟಲ್ಲಿ, ಅಲ್ಲಿ ಸ್ಕಾಲರ್ಶಿಪ್ ಎಲ್ಲ ತೊಂದರೆಗಳಾಗ್ತಾ ಇದ್ದಾವೆ. ಇವತ್ತು ನಾನು ಎಲ್ಲರಿಗೂ ಇವತ್ತು ತಿಳಿಸೋದ್ರಂದ್ರೆ, ಎಲ್ಲೇ ಆಗಿರ್ಲಿ ನಾವು ಮುಂದಿನ ತಿಂಗಳ ಹೋರಾಟ ಮುಖಾಂತರ ನಮಗೆ ಸಲ್ಲಬೇಕಾದ ವಿದ್ಯಾಸಂಸ್ಥೆ ಹಕ್ಕುಗಳನ್ನು ಪಡ್ಕೊಳ್ಳೋಕ್ಕೆ ನಾವೆಲ್ಲ ಸಿದ್ಧರಾಗಿದ್ದೀವಿ ಅಂತೇಳಿ ಇವತ್ತು ವೇದಿಕೆ ಮುಖಾಂತರ ನಾವು ಹೇಳಕ್ ಇದಾಗಿದೆ. ಇಷ್ಟೊತ್ತು ಹೇಳ್ತಾ ಇದ್ರು ನಮ್ಮ ಅಣ್ಣವರು ಖಜಾನ್ಸಿ ನಮ್ಮ ಜಯರಾಮ್ ರೆಡ್ಡಿ ಅಣ್ಣವರು, ಪ್ರತಿ ತಾಲೂಕುಗಳಲ್ಲಿ ಇವತ್ತು ಉದಾಹರಣೆಗೆ ನಾನು ಅವಾಗಲೇ ಹೇಳಿದೆ, ಯಾವ ಸಮುದಾಯ ವಿರುದ್ಧ ಅಂತಲ್ಲ, ಇವತ್ತು ಸಣ್ಣ ಸಮುದಾಯಗಳಿದ್ರು ಅವರಿಗೆ ನಿಗಮ ಮಂಡಳಿಗಳನ್ನು ಮಾಡಿ ಕರ್ನಾಟಕ ಸರ್ಕಾರಗಳ ವತಿಯಿಂದ ನೂರಾರು ಕೋಟಿಗಳ ಅನುದಾನಗಳನ್ನು ಕೊಡ್ತಾ ಇದ್ದಾರೆ. ಆದರೆ ರೆಡ್ಡಿ ಸಮುದಾಯಕ್ಕೆ ಒಂದು ಬಿಡುಗಾಸು ಕೊಟ್ಟಿಲ್ಲ. ಅವ್ರ ವಿದ್ಯಾಸಂಸ್ಥೆಗಳು ನಡೆಸ್ಕೊಳ್ಳೋಕ್ಕೂ, ವಿದ್ಯಾರ್ಹತೆಗೆ ಮಾಡ್ಕೊಳ್ಳೋ ಶಾಲೆ ಕಟ್ಟೋದಕ್ಕೂ ನಮಗೆ ಅನುದಾನಗಳು ಕೊಡ್ತಾ ಇಲ್ಲ. ಅದ್ರ ವಿರುದ್ಧ ಸಹ ಮುಂದಿನ ದಿನ ನಾವು ಸಂಘಟಿತರಾಗಿ ನಾವು ಹೋರಾಟಕ್ಕೆ ನಾವು ಸಿದ್ಧತರಾಗ್ತಾ ಇದ್ದೀವಿ. ಇದೊಂದೇ ಅಲ್ಲ, ಇವತ್ತು ನಮ್ಮ 2C ಸೇರಲಿಲ್ಲ ನಮ್ಮ ಹಿಂದುಳಿದ ವರ್ಗಕ್ಕೆ, ಅದನ್ನು ಸಹ ಹೋರಾಟಕ್ಕೆ ನಾವು ರಾಜ್ಯಾದ್ಯಂತ ಸಿದ್ಧತರಾಗ್ತಾ ಇದ್ವಿ. ಇವತ್ತಿನ ದಿನ ನಮಗಿವತ್ತು ನಮ್ಮ ಸಮುದಾಯದವರು ಮುಳಬಾಗಿಲು ತಾಲೂಕಲ್ಲಿ ಒಂದು ವಿದ್ಯಾಸಂಸ್ಥೆ ಮಾಡಬೇಕು ಅಂತ ಆಸೆ ಇರ್ತದೆ. ಯಾಕೆಂದ್ರೆ ಬೇರೆ ಪ್ರೈವೇಟ್ ಕಾಲೇಜುಗಳಲ್ಲಿ, ಪ್ರೈವೇಟ್ ಸ್ಕೂಲ್ಗಳಲ್ಲಿ ಹೋದಾಗ ಅವರವರದಾದಂಥ ಸಮುದಾಯಗಳಿಗೆ ಅವರು ಡಿಸ್ಕೌಂಟ್ ಕೊಡ್ತಾರೆ. ಪರ್ಸೆಂಟೇಜ್ 50%, 70% ಈ ರೀತಿ ಡಿಸ್ಕೌಂಟ್ ಕೊಟ್ಟು ಅವ್ರ ಮಕ್ಕಳನ್ನ ವಿದ್ಯಾಭ್ಯಾಸಕ್ಕೆ ತಗೊಂಡೋಗೋಕ್ಕೆ ಅನುಕೂಲ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಸಮುದಾಯ ಎಲ್ಲರೂ ಏನು ಹೇಳಿದ್ರೆ, ರೆಡ್ಡಿ ಅಂದ್ರೆ ಭಾಳ ಚೆನ್ನಾಗಿದಾರಪ್ಪ, ರೆಡ್ಡಿ ಅಂದ್ರೆ ಹಣವಂತರು ಅಂತಾರೆ. ನಮ್ಮ ರೆಡ್ಡಿಯವರು ಕಷ್ಟಗಳು, ಕಟ್ಟಕಡೆಗೆ ರೆಡ್ಡಿಯವರು ಇದ್ದಾರೆ. ಅವ್ರ ಮಕ್ಕಳು ವಿದ್ಯಾಭ್ಯಾಸ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಾವು ಸಹ ಒಂದು ವಿದ್ಯಾಸಂಸ್ಥೆಯನ್ನು ಕಟ್ಟಬೇಕು ತಾಲೂಕಲ್ಲಿ. ಅಂದ್ರೆ ನಮ್ಮಲ್ಲಿ ತಾಲೂಕಲ್ಲಿ ಆಡಳಿತ ನಡೆಸುವಂತ ಶಾಸಕರಿರ್ಬೋದು, ಕೇಂದ್ರದವ್ರು ಇರ್ಬೋದು, MPಗಳಿರ್ಬೋದು, ಎಲ್ಲರೂ ಸೇರಿ ನಮ್ಮ ಸಮುದಾಯಕ್ಕೆ ಈ ಮುಳಬಾಗಿಲು ತಾಲೂಕಿನಲ್ಲಿ ನಮ್ಮ ವಿದ್ಯಾಸಂಸ್ಥೆಗೆ ನಮಗೆ ಸ್ಥಳಾವಕಾಶ ಬೇಕು ಅಂತ ಇವತ್ತು ಮನವಿ ಸಹ ನಮ್ಮ ಸಂಘದ ವತಿಯಿಂದ ನಾವು ನೀಡೋದಕ್ಕೆ ಸಿದ್ಧತರಾಗಿದ್ದೀವಿ. ಇದೊಂದೇ ಅಲ್ಲ, ಇವತ್ತಿನ ದಿನ ಎಲ್ಲ ಸಮುದಾಯಗಳವ್ರದ್ದು ಸಮುದಾಯ ಭವನಗಳಿದ್ದಾವೆ. ಒಂದು ಮದುವೆ, ಒಂದು ಮುಂಜೆ, ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಮಾಡ್ಕೊಳ್ಳೋಕೆ ಅವ್ರದೇ ಆದಂಥ ಸಮುದಾಯ ಭವನಗಳಿಗೆ ಸರ್ಕಾರಗಳಿಂದ ಕೊಟ್ಟಿದ್ದಾರೆ. ಇವತ್ತು ಅವರು ಕಾರ್ಯಕ್ರಮ ಮಾಡ್ಬೇಕಂದ್ರೆ ಅವ್ರಿಗೆ ಉಚಿತವಾಗಿರ್ತದೆ. ಆದ್ರೆ ನಮ್ಮ ಸಮುದಾಯ ಎಲ್ಲೇ ಮಾಡಕ್ ಹೋದ್ರೇನು ನಮ್ಮಲ್ಲಿ ಸಮುದಾಯ ಭವನ ಇಲ್ಲ. ನಾವು ಅವರು ಹಣವನ್ನು ಕೊಟ್ಟು ಅವ್ರು ಕೇಳಿದಷ್ಟು ಫೀಸ್ ಕಟ್ಟು ಮಾಡ್ಬೇಕಂತ ಸ್ಥಿತಿ ಬಂದಿದ್ದೀವಿ. ಅದರಿಂದ ಅದನ್ನು ಸಹ ನಾವು ಇವತ್ತು ಎಲ್ಲ ನಮ್ಮ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತೆ ನಮ್ಮ ಸಮುದಾಯವರ ನೇತೃತ್ವದಲ್ಲಿ ನಮ್ಮ ಮಾನ್ಯ ಗೌರವಾನ್ವಿತ ಶಾಸಕರು ಸಹ ಇವತ್ತು ನಾವು ವೇದಿಕೆ ಮುಖಾಂತರ ಕೇಳ್ಕೊಳ್ತೀವಿ, ದಯವಿಟ್ಟು ನಮ್ಮ ಮುಳಬಾಗಿಲು ತಾಲೂಕಿನ ರೆಡ್ಡಿ ಸಮುದಾಯವನ್ನ ನಾವು ಸಹ ನಿಮ್ಮಲ್ಲಿ ಭಾಗಿದಾರರು, ನಮ್ಮನ್ನು ಸಹ ಜೊತೆಲಿ ತಗೊಂಡೋಗ್ಬೇಕು. ನಮ್ಗೆ ವಿದ್ಯಾಸಂಸ್ಥೆಗಳಲ್ಲಿ ಅನುಕೂಲ ಆಗಬೇಕು. ನಮ್ಮ ಸಮುದಾಯಕ್ಕೆ 2Cಯಲ್ಲಿ ಸೇರೋದಕ್ಕೆ ತಾವೂ ಸಹ ಕೈ ಜೋಡಿಸ್ಬೇಕು. ನಮ್ಮ ಸಮುದಾಯಕ್ಕೆ ನಿಗಮ ಮಂಡಳಿ ಸಿಗೋದಕ್ಕೂ ತಾವು ಸಹ ಸರ್ಕಾರಕ್ಕೆ ಒತ್ತಡ ತರಬೇಕು. ಮತ್ತು ನಮ್ಮ ವಿದ್ಯಾಸಂಸ್ಥೆಗೆ ಸ್ಥಳಾವಕಾಶನ ನಮ್ಮ ಸರ್ಕಾರದ ವತಿಯಿಂದ ಕೊಡಿಸ್ಕೊಡ್ಬೇಕು. ಮತ್ತು ಸಮುದಾಯ ಭವನವನ್ನು ನಿರ್ಮಿಸಿ ನಮ್ಮ ಸಮುದಾಯದ ಕಾರ್ಯಕಲಾಪಗಳಿಗೆ ಅನುಕೂಲ ಆಗೋದಕ್ಕೆ ಸಹಕರಿಸೋದಕ್ಕೆ ನಮ್ಮ ಸ್ಥಳೀಯ ಶಾಸಕರು, MP ಅವರು, ರಾಜ್ಯಸಭಾ ಸದಸ್ಯರು, MLCಗಳು ನಮ್ಮ ಸಮುದಾಯವನ್ನು ಜೊತೆಯಲ್ಲಿ ತಗೊಂಡೋಗ್ಬೇಕು ಅಂತೇಳಿ ಈ ದಿನ ಎಲ್ಲ ಜನಪ್ರತಿನಿಧಿಗಳನ್ನು ನಾನು ಈ ಮುಖಾಂತರ, ಮಾಧ್ಯಮದ ಎಲ್ಲ ಮಿತ್ರರ ಮುಖಾಂತರ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಾವು ಯಾವುದೇ ರೀತಿಯ ಅವ್ರಿಗೆ ಆದೇಶ ಅಲ್ಲ, ನಾವು ಪ್ರಾರ್ಥನೆ ಮಾಡ್ಕೊಳ್ತೀವಿ. ನಮ್ಗೆ ಅವ್ರು ಬೇಕು, ಯಾವುದೇ ಪಕ್ಷ ಅಂತಲ್ಲ, ನಾವು ಯಾವುದೇ ಪಕ್ಷದವ್ರು ಅಲ್ಲ. ನಮಗೆ ಬೇಕಾದ ನಮ್ಮ ಸಮುದಾಯನ ನಮ್ಮನ್ನ ಜೊತೆಯಲ್ಲಿ ತಗೊಂಡೋಗ್ಬೇಕು, ನಮ್ಗೆ ರಕ್ಷಣೆ ಬೇಕು, ನಮಗೆ ಆದಂಥ ವಿದ್ಯಾಸಂಸ್ಥೆಗಳಿಗೆ ಉನ್ನತ ಸ್ಥಾನಕ್ಕೆ ಹೋಗಿ ನಮ್ಮ ಮಕ್ಕಳ ಮರಿಗಳು ಬೆಳೆಯೋದಕ್ಕೆ ತಮ್ಮ ಎಲ್ಲ ಅನುಕೂಲ ಮಾಡಿಕೊಡ್ಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡು ಈ ದಿನ ನಮ್ಮನ್ನು ಕರೆದು ನಮ್ಮ ಮುಳಬಾಗಲ್ ತಾಲೂಕು ಪದಾಧಿಕಾರಿಗಳ ಸಮುದಾಯ ಕರೆದು ನಮ್ಮನ್ನು ಗೌರವಿಸೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ತಿಳಿಸಿ ನಾನು ಮಾತು ಮುಗಿಸ್ತೀನಿ.